ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯಗಳು ಐವತ್ತು. ಈ ಒಂದು ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ತಾಯಿ ನಮಗೆ ಜನ್ಮ ನೀಡುವಳು ತಾಯಿ, ಅಜ್ಜಿ ಕತೆ ಹೇಳುವಳು ಅಜ್ಜಿ, ಕುರ್ಚಿ ಕುರ್ಚಿ ಕೂರಲು ಸಹಾಯ ಮಾಡುತ್ತದೆ, ಶಾಲೆ ನಮ್ಮ ಶಾಲೆ ನೋಡಲು ತುಂಬ ಸುಂದರವಾಗಿದೆ, ಮನೆ ನಮಗೆ ವಾಸಿಸಲು ಮನೆ ಬೇಕು, ಮರ ಮರಗಳು ನಮಗೆ ಗಾಳಿಯನ್ನು ನೀಡುತ್ತವೆ, ಪೆನ್ನು ಪೆನ್ನಿನಿಂದ ನಾವು ಬರೆಯಬಹುದು, ಮಳೆ ಮಳೆ ಬರುವುದರಿಂದ ಬೆಳೆ ಬರುತ್ತದೆ, ಪುಸ್ತಕ ಪುಸ್ತಕದಿಂದ ನಾವು ಬರೆಯಬಹುದು, ಪುಸ್ತಕದಿಂದ ನಾವು ಓದಬಹುದು. ಅಥವಾ ಬುಕ್ಕಿಗೂ ಪುಸ್ತಕ ಅನ್ನೋದ್ರಿಂದ ಪುಸ್ತಕದಿಂದ ಬರೆಯಬಹುದು. ಇನ್ನು ಸ್ವಾಗತಿಸು, ನಮ್ಮ ಮನೆಗೆ ಅತಿಥಿ ಅತಿ ಅತಿಥಿಗಳು ಅತಿಥಿ ಅತಿಥಿಗಳು ಅತಿಥಿಗಳು ಬಂದಾಗ ಅವರನ್ನು ನಾವು ಸ್ವಾಗತಿಸುತ್ತೇವೆ. ಕೆರೆ, ನಮ್ಮ ಊರಿನಲ್ಲಿ ಕೆರೆ ತುಂಬ ಸ್ವಚ್ಛವಾಗಿದೆ. ಅಕ್ಕ, ನಮ್ಮ ಮನೆಯಲ್ಲಿ ಅಕ್ಕನ ಮದುವೆ ಇದೆ. ಆಮೇಲೆ ಕನಸು, ನನಗೆ ಟೀಚರ್ ಆಗುವ ಕನಸು ಇದೆ. ಆಸೆ, ನನಗೆ ಯಾವುದಾದರೂ ಒಂದು ಬಿಸ್ನೆಸ್ ಮಾಡುವ ಆಸೆ ಇದೆ. ಫೋನ್ ಫೋನ್ ಬಳಕೆ ಮಾಡುವುದರಿಂದ ಕೆಲವು ದುಷ್ಪರಿಣಾಮ ಫೋನ್ ಬಳಕೆ ಮಾಡುವುದರಿಂದ ಕೆಲವು ದುಷ್ಪರಿಣಾಮಗಳು ಉಂಟಾಗುತ್ತವೆ. ಟಿ ವಿ, ನಮ್ಮ ಮನೆಯಲ್ಲಿ ಟಿ ವಿ ಇದ್ದರೂ ಇಲ್ಲದಾಗಿದೆ. ಇದೇ ರೀತಿ ಇಲ್ಲಿ ಒಂದು ಐವತ್ತು ಸ್ವಂತ ವಾಕ್ಯಗಳ ವಿಡಿಯೋ ಇದಾಗಿದೆ. ಪ್ಲೀಸ್ ನಮ್ಮ ಚಾನಲ್ನ.